ಟ್ರಿಪ್ಪಲ್ಲಿ ಒಂದು ಟೋಟಲ್ ಆಗಿ ಒಂದು ಚಾರ್ಮುಡಿಯಲ್ಲಿ ಎಷ್ಟು ಒಂದು ಫಾಲ್ಸ್ ಇದೆ ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ನೋಡಿ, ಫಸ್ಟ್ ಫಾಲ್ಸ್ ಇದು. ಸೊ ನಾನೀಗ ಹೋಗ್ತಾ ಇರೋದು ಬೆಳ್ತಂಗಡಿಯಿಂದ ಚಾರ್ಮುಡಿ ಸೈಡ್ಗೆ ಹೋಗ್ತಾ ಇರೋದು. ಸೊ ಚಾರ್ಮುಡಿ ಸೈಡ್ಗೆ ಹೋಗುವಾಗ ಬೆಳ್ತಂಗಡಿಯಿಂದ ಮೊದಲ ಫಾಲ್ಸ್. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಸುನಿಲ್ ಶೆಟ್ಟಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮೊನ್ನೆ ಹೇಳ್ದಾಗೇನೆ ಮೋಟೋ ರೋಡ್ಸ್ ಕಡೆಯಿಂದ ಒಂದು ಫೋರ್ತ್ ಆ್ಯನಿವರ್ಸರಿ ಆಗ್ತಿದೆ. ಸೊ ಅದಕ್ಕೆ ಹೋಗ್ತಾ ಇದ್ದೇನೆ ನಾನು. ಸೊ ನನ್ನ ಮೀಟಿಂಗ್ ಪಾಯಿಂಟ್ ಬಂದ್ಬಿಟ್ಟು ಕೊಟ್ಟಿಗೆಹಾರ. ಕೊಟ್ಟಿಗೆಹಾರಕ್ಕೆ ಎಲ್ಲರೂ ಬರಬೇಕು. ಸೊ ಕೊಟ್ಟಿಗೆಹಾರ ಇನ್ನು ಟ್ವೆಂಟಿ ಟೂ ಕಿಲೋಮೀಟರ್ ಇದೆ. ನಾನು ಜಸ್ಟ್ ನಾವು ಓನ್ಲಿ ಚಾರ್ಮುಡಿ ಘಾಟ್ನ ಒಂದು ಘಾಟ್ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಸೊ ಬನ್ನಿ, ಇವತ್ತು ಮಳೆ ಏನಂತೇನಿಲ್ಲ, ಮಳೆ ಕಮ್ಮಿ ಇದೆ. ಈಗ ನಾನು ಘಾಟಿಗೆ ಬಂದ ಮೇಲೆ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಮಳೆ. ಸೊ ಇವತ್ತಿನ ಒಂದು ಈ ಚಾರ್ಮುಡಿ ಸೀರೀಸಲ್ಲಿ ಒಂದು ಎಷ್ಟು ಫಾಲ್ಸ್ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತೇನೆ. ಮೊದಲನೇ ಫಾಲ್ಸ್ ನಾನು ತೋರಿಸಿದ್ದೇನೆ ಈಗಾಗಲೇ. ಸೊ ನೆಕ್ಸ್ಟ್ ಯಾವ್ದು ಸಿಗುತ್ತೆ ನೋಡುವ ಬನ್ನಿ. ಸೊ ಚಾರ್ಮುಡಿ ಘಾಟಲ್ಲಿ ಯಾರೆಲ್ಲ ಟ್ರಾವೆಲ್ ಮಾಡ್ತಿದ್ದೀರಾ, ಆದಷ್ಟು ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ಯಾಕಂದರೆ one of the dangerous ghat ಅಂತಲೇ ಹೇಳ್ಬೋದು ಈ ಘಾಟಲ್ಲಿ. ನೋಡಿ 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 ಹೇಗೆ ಬರ್ತಾರೆ ನೋಡಿ. ಸೊ ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿ ಗಾಡಿ ಡ್ರೈವ್ ಮಾಡಿ. ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ಈಗ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಕೊಬಿಟ್ಟು ಇರೋರೆಲ್ಲ ನಾನು ರೈಡರ್ ನಾನು ರೈಡರ್ ಅಂತೇಳಿ ಸಿಟಿಯಲ್ಲಿ ಓಡಿಸ್ತಿದ್ದವರೆಲ್ಲ ಘಾಟ್ ಸೆಕ್ಷನಿಗೆ ಬಂದುಬಿಡ್ತಾರೆ. ಸೊ ಗಾಯ್ಸ್, ಘಾಟ್ ಸೆಕ್ಷನೇ ಬೇರೆ, ಹೈವೇನೇ ಬೇರೆ, ಸಿಟಿನೇ ಬೇರೆ. ಸೊ ಅದರಲ್ಲೂ ಈ ಚಾರ್ಮುಡಿ ಘಾಟಿಗೆ ಬಂದರೆ ಆದಷ್ಟು ಕೇರ್ಫುಲ್ ಆಗಿರಿ, ಆರ್ ಆದಷ್ಟು ಕೇರ್ಫುಲ್ಲು ಆದಷ್ಟು ಕೇರ್ಫುಲ್ ಆಗಿರಿ. Because ತುಂಬಾ ಡೇಂಜರ್ ಇದೆ ಈಗ ಈ ಘಾಟ್ ಸೆಕ್ಷನಲ್ಲಿ ಗಾಡಿ ಓಡಿಸೋದು. ಅದೇ ರೀತಿ ನಿಮಗೆ ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು ಸಹ ಸಿಗ್ತದೆ, ಅದಕ್ಕೇನು ಮೋಸ ಇಲ್ಲ. ಏನಂದರೆ ಮೇಲಿಂದ ಬರ್ತಾ ಇರ್ತಾರೆ, ಸೊ ಡೌನು ಹೇಗೆ ಬೇಕಾಗಿ ಬರ್ತಾ ಇರ್ತಾರೆ. ನಾವು ಕೆಳಗಿಂದ ಹೋಗ್ತಿರುವಾಗ ನಾವು ಅಬ್ಸಲ್ಯೂಟ್ಲಿ ನಾವು ಅಪ್ ಹತ್ತುವಾಗ ನಮಗೆ ಮೆಲ್ಲನೆ ಹೋಗ್ತಾ ಇರ್ತೇವೆ, ಬಟ್ ಮೇಲಿಂದ ಬರೋರಿಗೆ ಡೌನ್ ಅಲ್ಲ, ಬಂದುಬಿಡ್ತಾರೆ ಸೀದಾ. ಸೊ ಮಳೆ, ಬ್ರೇಕ್ ಸಿಗೋದು ಕಮ್ಮಿ. ಸೊ ಹಾಗಾಗಿ ಆದಷ್ಟು ಆರನ್ ಮಾಡಿಕೊಂಡು ನಿಧಾನವಾಗಿ ಹೋಗಿ. ಸೊ ಎರಡನೇ ಫಾಲ್ಸ್ ಇಲ್ಲೊಂದು, ಸೊ ಇಲ್ಲೊಂದು ಮೂರನೇ ಫಾಲ್ಸ್, ಟೋಟಲ್ ಮೂರಾಯಿತು. ಸೊ ಇಲ್ಲೊಂದು ಸಣ್ಣದು ನಾಲ್ಕು, ನಾಲ್ಕಾಗಿದೆ. ಇಲ್ಲಿ ಇಷ್ಟು ಇನ್ನೂ ಬಂದಿದ್ದು ಎರಡೇ ಕಿಲೋಮೀಟರ್, ಜಸ್ಟ್ ಎರಡು ಕಿಲೋಮೀಟರ್ಗೆ ನಾಲ್ಕು ಫಾಲ್ಸ್ ಆಯಿತು. ಇನ್ನು ಮೇಲೆ ತಲುಪುವಷ್ಟರಲ್ಲಿ ಇನ್ನೆಷ್ಟು ಫಾಲ್ಸ್ ಸಿಗ್ಬೋದು ಅನ್ನೋದನ್ನ ಊಹೆ ಮಾಡ್ಬೇಕು ನಾವು.
ಸೊ ಇಲ್ಲೊಂದು ನೋಡಿ, ಭಾರಿ ಅದ್ಭುತವಾಗಿದೆ ಮಾತ್ರ, ಭಾರಿ ಅಂದರೆ ಭಾರಿ ಅದ್ಭುತವಾಗಿದೆ. ಇದೆಲ್ಲ ನನ್ನ last one month back visit ಮಾಡುವಾಗ ಇರಲಿಲ್ಲ. ಇದು ಐದನೇ ಫಾಲ್ಸು. ಸೊ ಈ ರೀತಿ ನೀರು ಇರಲಿಲ್ಲ ನೋಡಿ, ಇಲ್ಲೊಂದು ಆರು ನೀರಿರಲಿಲ್ಲ ಈ ರೀತಿ. ಈಗ ಒಂದು ಮಳೆ ಹೊಡಿತಾ ಇದೆ ಹೊಡಿತಾ ಇದೆ. ಸೊ ಹಾಗಾಗಿ ಈ ರೀತಿ ಫಾಲ್ಸ್ಗಳು ರೆಡಿ ಆಗಿಬಿಟ್ಟಿದೆ. ಸೊ ಈ ಚಾರ್ಮುಡಿಯಲ್ಲಿ ಒಂದು ಗಾಡಿ ಓಡಿಸೋದು ಥ್ರಿಲ್ ಇದೆಯಲ್ಲ ನಮ್ಗಳಿಗೆ, ಆಹಾ ಏನೊಂದು ಖುಷಿ ಕೊಡುತ್ತೆ. ಅದು ಅರ್ಲಿ ಮಾರ್ನಿಂಗ್ ಈ ರೀತಿ ಒಂದು ಆರು ಆರೂವರೆಗೆಲ್ಲ ಬಂದ್ಬಿಡ್ಬೇಕು ಇಲ್ಲಿಗೆ. ಒಳ್ಳೆ ಒಳ್ಳೆ ಮಜಾ ಕೊಡ್ತದೆ ಮಾತ್ರ ರೀ. ಮಳೆ ಇಲ್ಲ, ಮಳೆ ಬರಬೇಕಿತ್ತು, ಲಿಟ್ಟಲಾಗಿ ಉದುರ್ತಾ ಇರಬೇಕಿತ್ತು. ಐಸ್ ಅದರ ಬಗ್ಗೆ ಮಾತಾಡ್ಬೇಕನ್ನೋದೇ ಇಲ್ಲ, ಅಷ್ಟು ಒಂದು ಒಳ್ಳೆ ಥ್ರಿಲ್ಲು ಥ್ರಿಲ್ ಸಿಗುತ್ತೆ. ಸೊ ಇಲ್ಲೊಂದು, ಸೊ ಆರಾಗಿತ್ತಲ್ಲ, ಏಳು ಏಳು ಸು ಏಳು ಎಂಟು, ಇಲ್ಲೊಂದು ನೋಡಿ ಎಂಟು. ಪ್ರತಿ ಒಂದು ಟರ್ನಲ್ಲೂ ನಿಮಗೊಂದು ಫಾಲ್ಸ್ ಇದೆ, ಪ್ರತಿ ಒಂದು ಟರ್ನಲ್ಲೂ ನೋಡಿ. ಈ ಟರ್ನಲ್ಲೂ ಇಲ್ಲೊಂದಿದೆ ಅನ್ಕೋತೀನಿ, ಕಾಣಿಸ್ಲಿಲ್ಲ. ಬಟ್ ಒಂದೊಂದು ದೊಡ್ಡ ದೊಡ್ಡ ಟರ್ನಲ್ಲಿ ನಿಮಗೆ ಒಂದೊಂದು ಫಾಲ್ಸ್ ಎಂದು ಖಂಡಿತವಾಗಿ ಅದಕ್ಕೆ ಮೋಸ ಇಲ್ಲವೇ ಇಲ್ಲ. ಆರಾಮಾಗಿ ಕಣ್ಣು ತುಂಬಿಕೊಂಡು ಈ ಒಂದು ಚಾರ್ಮುಡಿ ಘಾಟಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು. ಸೊ ಆದಷ್ಟು ಬೈಕಲ್ಲೇ ಬನ್ನಿ ಅಂತ ನಾನು ಹೇಳೋದು. ಜಸ್ಟ್ ಕಾರಲ್ಲಿ ಬಂದುಬಿಟ್ರೆ ನಿಮಗೆ ಕಾರೊಳಗೆ ಇರ್ತೀರ, ಕಾರಿಂದ ಹೊರಗೆ ಇಳಿದ ತಕ್ಷಣ ನಿಮಗೆ ಚಳಿ ಸ್ಟಾರ್ಟ್ ಆಗುತ್ತೆ, ಸೊ ಮಳೆ ಸ್ಟಾರ್ಟ್ ಆಗುತ್ತೆ, ನಿಮಗೇನೋ ಒಂಥರ ಕಿರಿಕಿರಿ ತೊಂದರೆ ಉಂಟಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನೀವೇನು ಮಾಡ್ಬಿಡ್ತೀರಾ, ಓ ಇಲ್ಲ ನನಗೆ ಆಗಲ್ಲ, ನಾನು ಕಾರೊಳಗೆ ಹೋಗ್ಬಿಡ್ತೀನಿ, ನಾನು ಕಾರೊಳಗೆ ಹೋಗ್ಬಿಡ್ತೀನಿ ಅಂತ ಕಾರೊಳಗೆ ಹೋಗ್ಬಿಡ್ತೀರ. ಸೊ ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಆದಷ್ಟು ಬೈಕಲ್ಲೇ ನೀವು ವಿಸಿಟ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬಾ ನಿಮಗೆ ಒಂದು ಒಳ್ಳೆ ಈ ಒಂದು ಗಾಳಿಯಲ್ಲಿ ಚಳಿಯಲ್ಲಿ ಒಂದೊಳ್ಳೆ ಫೀಲ್ ಕೊಡ್ತದೆ. ಸೊ ಆ ಫೀಲ್ನ ಮಿಸ್ ಮಾಡ್ಕೋಬೇಡಿ. ಸೊ ನಾನು ರೈನ್ ಕೋಟ್ ತೆಗೆದುಬಿಟ್ಟಿದ್ದೆ, ರೈನ್ ಕೋಟ್ ಹಾಕೋತಾ ಇದ್ದೆ, ಉದ್ರು ಮಳೆ ಇದೆ.
ನೋಡಿ ಇಲ್ಲೊಂದಿದೆ. ಸೊ ಎಂಟ ಅಂತ I think ಎಂಟು ಅನ್ಕೋತೀನಿ, ಎಂಟನೇ ಫಾಲ್ಸು. ಓಹ್, ಲ್ಯಾಂಡ್ಸ್ಕೇಪ್ ಆಗಿದೆ ಮಾರ್ರೆ. ಓಹೋ, ಚಾರ್ಮುಡಿಗೆಯಲ್ಲಿಯೂ ಸಹ ಗುಡ್ಡ ಕುಸಿದಿದೆ ಅಂತ ಆಯಿತು. ಸೊ ಏನು ಅಂತ ಏನು ಗುಡ್ಡ ಕುಸಿದಿಲ್ಲ. ಸೊ ಸಣ್ಣದಾಗಿ ಒಂದು ಮೇಲೆ ಕಲ್ಲು ಇದ್ದದ್ದು ಕೆಳಗೆ ಬಿದ್ದುಬಿಟ್ಟಿದೆ ದಪ್ಪದು. One of the most dangerous ಅಂದರೆ ಡೇಂಜರಸ್ ಅಂತಹ ಒಂದು ಚಾರ್ಮಾಡಿ ಘಾಟ್ ಇದು. ಸೊ ಇದು ಬಿಟ್ಟರೆ ನೆಕ್ಸ್ಟು ಡೇಂಜರಸ್ ಅಂದರೆ ಈ ಒಂದು ನಿಯರ್ ಬೈ ಇರೋದು ನಮ್ಮ ಬಿಸ್ಲೆ ಘಾಟ್. ಅಬಾಬಾಬಾಬಾಬಾ, ಆ ಘಾಟಲ್ಲೆಲ್ಲ ಗಾಡಿ ಓಡಿಸೋದು ಇದೆಯಲ್ಲ ಗುಂಡಿಗೆಲಿ ದಮ್ ಇರಬೇಕು ಅಂತಾರೆ ಗೊತ್ತಾ. ಸಿಗರೇಟ್ ಸೇದಿ ಸೇದಿ ದಮ್ ಬಂದಿರುತ್ತಲ್ಲ, ಅದಲ್ಲ, ಇದೊಂಥರ ಧೈರ್ಯದ ದಮ್ಮು, ಆ ದಮ್ ಇರಬೇಕು. ಜಸ್ಟ್ ಸಿಂಗಲ್ ರೋಡ್ ರೀ. ನಾನು ನೆಕ್ಸ್ಟು ವೀಕ್ ಇಲ್ಲಾಂದ್ರೆ ಅದರ ನೆಕ್ಸ್ಟ್ ವೀಕ್ ವಿಸಿಟ್ ಮಾಡ್ತಾಯಿದ್ದೀನಿ ನಾನು ಅದನ್ನು. ಇಲ್ಲಿ ನೋಡಿ ಕೊಂಬೆ ಬಿದ್ದಿದೆ. ಸೊ ಅದರದ್ದು ತೋರಿಸ್ತೇನೆ ನಾನು ನಿಮಗೆ ಹೇಗಿದೆ ಅಂತ. ಭಾರಿ ಅಂದರೆ ಭಾರಿ ಡೇಂಜರಸ್ಸು, ಇದಕ್ಕಿಂತ ಅದು ಸಹ ಡೇಂಜರಸ್, ಅಷ್ಟೊಂದು ಸಿಂಗಲ್ ರೋಡ್. ಸೊ ಹಾಗಾಗಿ ಗಾಡಿಗಳು ಬರುವಾಗ ಬ್ರೇಕ್ ಸಿಗೋದಿಲ್ಲ. ಸೊ ಹೇಗೆ ಬೇಕು ಹಾಗೆ ಮೈ ಮೇಲೆ ಬಂದುಬಿಡ್ತಾರೆ. ಈಗೆಲ್ಲ ಅಂತೂ ಹೇಳದೆ ಬೇಡ, ಮಳೆಗಾಲ. So Insta three sixty on ಮಾಡಿಕೊಂಡೆ ನೋಡಿ, ಇಲ್ಲಿಂದ ಕ್ಲಿಯರ್ ಕಟ್ ವ್ಯೂ ನಮ್ಮ ಒಂದು ಚಾರ್ಮುಡಿಯ ವ್ಯೂ ಪಾಯಿಂಟ್ ಕಾಣಿಸ್ತಿದೆಯಾ ನಿಮಗೆಲ್ಲ? ಓಹೋ ವಾವ್, ಸೋ ಬ್ಯೂಟಿಫುಲ್, ಅಲ್ಟಿಮೇಟ್ ಆಗಿದೆ ರೀ ರೀ. ಏನ್ರಿ ಇದು ಹಿಂಗೆ ರೆಡಿ ಆಗಿಬಿಟ್ಟಿದೆ. ವಾವ್, ಈಚೆ ನೋಡಿ, ಈಚೆ ನೋಡಿ. ಸೊ ಹು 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 ಅಂದರೆ ಇನ್ನು ಯಾವ ರೇಂಜ್ ನಿಂತ್ಕೊಳ್ಳುವ. ಸೊ ಅಲ್ಲಿಂದ ನಾವೊಂದು ವಿಡಿಯೋನ ಮಾಡ್ಕೋಬೋದು. ಅಣ್ಣ ನಿಲ್ಲಿಸ್ತಾ ಇದ್ದಾರೆ, ಒಂದು ಫೋಟೋ ತೊಗೊಂಡೋಗೋಣ ಅಂತನ. ಆ್ಯಕ್ಚುಲಿ ಇಲ್ಲಿ ಇಷ್ಟೊತ್ತಿಗೆ ಗಾಡಿಗಳು ಬೇಜಾನ್ ಗಾಡಿಗಳು ಇರಬೇಕಿತ್ತು, ಬಟ್ ಇನ್ನೂ ಗಾಡಿಗಳಿಲ್ಲ.
ಸೊ ಅಲ್ಲೊಂದು ಫಾಲ್ಸ್ ಕಾಣ್ತಾ ಇದೆ, ಆ ಫಾಲ್ಸ್ನ ಝೂಮ್ ಹಾಕಿ ನೋಡು ಬನ್ನಿ. ಮೇಲೋಗಿ ಮೇಲೊಂದು ವ್ಯೂ ಪಾಯಿಂಟ್ ಇದೆ. ಸೊ ಆ ವ್ಯೂ ಪಾಯಿಂಟಿಂದ ಆ ಫಾಲ್ಸು ಕಾಣ್ಬೋದು ನನ್ನ ಪ್ರಕಾರ. ಅಲ್ಲೊಂದು ಫಾಲ್ಸ್ ಕಾಣ್ತಾ ಇದೆ. ಸೊ ಏನಂದರೆ ಅಲ್ಲಿ ಕರೆಕ್ಟು ಫಾಲ್ಸ್ ಹತ್ರ ಫಾಗ್ ತುಂಬ್ಕೊಬಿಟ್ಟಿದೆ. ಆ ಫಾಗು ಇಲ್ಲ ಆ ನೀರು ಬೀಳ್ತಾ ಇರೋ ಒಂದು ಫೋರ್ಸಿಗೆ ಅಲ್ಲಿ ಆ ರೀತಿ ಇದಾಗಿದೆಯೋ ಗೊತ್ತಿಲ್ಲ. ನೋಡುವ ಬನ್ನಿ. ನೋಡಿ ಇಲ್ಲೊಂದು ಫಾಲ್ಸು. ಫಾಲ್ಸೇ ಚಾರ್ಮಾಡಿ ಘಾಟು ಮಾನ್ಸೂನ್ ಟೈಮ್ ಬಂದರೆ ನಿಮಗೆ ಫಾಲ್ಸೇ ಬೇರೆ ಏನು, ಒಳ್ಳೆ ವ್ಯೂ, ಫಾಲ್ಸು, ಒಳ್ಳೆ ವೆದರ್. ಆಹಾ, ಇಲ್ಲೊಂದು ನೋಡಿ, ಇಲ್ಲೊಂದು ನೋಡಿ. ಕೌಂಟೇ ಮಿಸ್ ಆಗಿಬಿಡ್ತಲ್ಲ ನಂದು, ಎಷ್ಟು ಕೌಂಟ್ ಆಯ್ತು ಅಂತಲೇ ಗೊತ್ತಾಗಲಿಲ್ಲ. ಓ accident zone. So oh my god, ಇಲ್ಲಂತ ಕೆಳಗೆ ಹೋಗ್ಬೋದು. ಸೊ ಗಾಡಿ ಹಾಕುವ ಫಸ್ಟು. ಸೊ ಇಲ್ಲಿ ಗಾಡಿ ಹಾಕೋಕ್ಕಿಂತ ಮುಂಚೆ ನೋಡಬೇಕಾಗಿರೋದೊಂದು ಜಾಗ ಇದೆ. ಈ ಫಾಲ್ಸ್ ಇದೆ, ಅಲ್ಲಿಂದ ಒಂದೆರಡು ಟರ್ನ್ ಹಾಕಿ ಬಂದರೆ ನೀವು ಇಲ್ಲಿ ವೈಟ್ ಕಲರು ಈ ಒಂದು ಗೋಡೆ ಹತ್ರ ನಿಂತ್ಕೊಂಡ್ರೆ ನೋಡಿ ಇಲ್ಲಿಂದ ಕೆಳಗೆ ಹೋಗ್ಬೋದು. ನೋಡಿ ಅಲ್ಲಿ ಇಳಿದು ಅಲ್ಲಿಂದ ಕೆಳಗೆ ಅಲ್ಲಿ ಗಂಟ ಹೋಗ್ಬೋದು. ಸೊ ನಾನು ಹೋಗ್ತಾ ಇಲ್ಲ because ನಾನು ತುಂಬ ಸಲ ಹೋಗ್ಬಿಟ್ಟಿದ್ದೇನೆ, ಅಲ್ಲಿಂದ ನೋಡಿದ್ದೇನೆ. ಸೊ ತುಂಬ ವೀಡಿಯೋಸ್ ಫೋಟೋಸ್ ಇದ್ವು. ಸೊ ಮತ್ತೆ ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಹೋಗಲ್ಲ. ಸೊ ನಿಮಗೆ ತೋರಿಸೋಣ ಅಂತ ಒಂದು ನಿಂತ್ಕೊಂಡೆ ಇಲ್ಲಿ ಅಷ್ಟೇ. ಸೊ ಬನ್ನಿ ನಾವು ಹೊರಡುವ. ನಮ್ಮ ಪಯಣ ಕೊಟ್ಟಿಗೆಹಾರ ಕಡೆಗೆ. ಸೊ ಎಂಟು ಗಂಟೆಗೆ ಇನ್ನು ಅರ್ಧ ಗಂಟೆ ಬಾಕಿ ಇದೆ. ಏನೊಂದು ಖುಷಿ ವಿಷಯ ಅಂದರೆ ಮಳೆ ಇಲ್ಲ. ಮಳೆ ಇಲ್ಲದ ಇರುವುದೇ ಒಂದು ಒಳ್ಳೆ ಖುಷಿ ವಿಷಯ. ಸೊ ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಎಷ್ಟು ಸಲ ಹೇಳಿದ್ರೂ ಒಂದು ಬೋರ್ ಆಗದ ಒಂದು ವರ್ಡ್ ಅಂದರೆ weather. Charmadi Charmadi hats off. ಏನಿದೆ ರೀ ವ್ಯೂ ನೋಡ್ರಿ ಅಲ್ಲಿ. ಉಫ್, ಈ ರೀತಿ ವ್ಯೂ ಅಲ್ಲೆಲ್ಲ ಗಾಡಿ ಓಡಿಸ್ತಾ ಇದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಕಾಲು ಅಂತಾರಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ ಈಗ ನಂದು. ಸೂಪರ್ವಾಗಿದೆ ಮಾತ್ರ. ನಿಮಗೆ ಚಾರ್ಮುಡಿದು ಕಂಪ್ಲೀಟಾಗಿ ಒಂದು ಎಲ್ಲ ನೋಡಬೇಕು, ಎಲ್ಲ ಎಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನಿದೆ. ಸೊ ಈ ರೀತಿ ಏನಂತ ಏನಾದರೂ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಬ್ಯೂಟಿ ಆಫ್ ಚಾರ್ಮುಡಿ ಅಂತ ಒಂದು ಪೇಜ್ ಇದೆ. ಸೊ ಆ ಪೇಜಲ್ಲಿ ಆಲ್ಮೋಸ್ಟು ಚಾರ್ಮುಡಿಯಲ್ಲಿ ವಿಸಿಟ್ ಮಾಡಿದವ್ರು ನನ್ನನ್ನು ಸಹ ಟ್ಯಾಗ್ ಮಾಡಿರ್ತೀವಿ. ಸೊ ನೀವು ಅದಕ್ಕೂ ಹೋದರೆ ಆ ಪೇಜಿಗೆ ಕಂಪ್ಲೀಟಾಗಿ ನೀವು ಒಂದು ನೋಡ್ಬೋದು ಹೇಗಿದೆ ಅಂತ. ಸೊ ಇಲ್ಲೊಂದು ಫಾಲ್ಸ್ ನೋಡಿ, ಇದೊಂದು ದೊಡ್ಡ ಫಾಲ್ಸು.
ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ಸೊ ದೂರದಿಂದ ಹೀಗೆ ನಿಂತ್ಕೊಳ್ಳಿ, ಫಾಲ್ಸ್ನ ನೋಡಿ ಆನಂದಿಸಿ ಹೊರಡ್ತಾ ಇರಿ. ಅದು ಬಿಟ್ಟು ನಾನು ಫಾಲ್ಸಲ್ಲಿ ನೀರು ಮುಟ್ತೇನೆ, ನಾನು ಆಟ ಆಡ್ತೇನೆ ಅಂತ ದೇವರಾಣೆ ದಯಮಾಡಿ ಹೋಗಬೇಡಿ ಈಗ ಒಂದು ಮಳೆ ಟೈಮಲ್ಲಿ. ಸೊ ಇಲ್ಲಿ ಮಳೆ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ, ಹೌದು, ಈಗ ನಾನು ಘಾಟ್ ಸೆಕ್ಷನಲ್ಲಿ ಏನು ಟ್ರಾವೆಲ್ ಮಾಡ್ತಾಯಿದ್ದೀನಿ ಮಳೆ ಇಲ್ಲ. ಬಟ್ ಮೇಲೆ ಎಲ್ಲೋ ಇಲ್ಲ ಆಚೆ ಸೈಡ್ ಎಲ್ಲೋ ಮಳೆ ಬರ್ತಾ ಇರುತ್ತೆ, ತುಂಬ ಅಂದರೆ ತುಂಬಾ ಜೋರು ಮಳೆ ಬರ್ತಾ ಇರುತ್ತೆ. ಸೊ ಅಲ್ಲಿ ಇದ್ದಂಥ ನೀರು ಸ್ಟೋರೇಜ್ ಆಗಿ ನೀರು ಹರ್ಕೊಂಡು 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 ಏನಾಗುತ್ತೆ ಅಂದರೆ ಈ ಬೆಟ್ಟದ ತುದಿಯಿಂದನೋ ಇಲ್ಲ ಆಚೆ ಸೈಡಿಂದನೋ ಬಂದಿದ್ದ ನೀರು ಸೀದಾ ಫಾಲ್ಸಿಗೆ ಸೇರ್ಕೊಬಿಡೋದು. ಸೊ ನೀವು ಇಲ್ಲೊಂದಿದೆ ನೋಡಿ ಫಾಲ್ಸು. ಸೊ ಇಲ್ಲೂ ಒಂದು ಫಾಲ್ಸ್ ಇದೆ ನೋಡಿ, ಮೇಲಿಂದ ಬರ್ತಾ ಇದೆ. ಸೊ ಏನಾಗ್ಬಿಡ್ತದೆ ಅಂದರೆ ಆ ನೀರೆಲ್ಲ ಬಂದು ಸೇರ್ಕೊಂಡ ತಕ್ಷಣ ಆ ನೀರು ಒಂದೇ ಫೋರ್ಸಲ್ಲಿ ಬಂದುಬಿಡುತ್ತೆ. ಆ ಬಂದಿದ್ದ ಫೋರ್ಸಿಗೆ ನೀವು ಆ ನೀರು, ಇಲ್ಲಿ ಒಂದು ನೋಡಿ ದೊಡ್ಡ ಫಾಲ್ಸ್ ಇದೆ ಮಾತ್ರ. ಆ ಬಂದ ಫೋರ್ಸಿಗೆ ಏನು ಆಗುತ್ತೆ ಅಂದರೆ ನಿಮಗೆ ಗೊತ್ತಾಗಲ್ಲ ನೀರು ಫೋರ್ಸಾಗಿ ಬರ್ತಿದೆ ಅಂತ, ಒಂದೇ ಸಲ ಎಳ್ಕೋಗ್ಬಿಡುತ್ತೆ. ಸೊ ದಯಮಾಡಿ ಆ ಒಂದು ದುಶ್ಚಟ ಅಂತ ದುಶ್ಚಟಕ್ಕೆ ಇದು ಮಾಡಬೇಡಿ. ಸೊ ಬನ್ನಿ, ಎಂಜಾಯ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ರೋಡ್ಸ್ ನೋಡಿ, ಇದಕ್ಕೆಲ್ಲ ಬೇಕಾದ್ರೆ ನೀವು ಇಲ್ಲಿ ನಿಂತ್ಕೊಳ್ಳಿ, ಆಟ ಆಡಿ, ನೀರು ಮುಟ್ಟಿ, ಏನೂ ಸಮಸ್ಯೆ ಇಲ್ಲ. ಬಟ್ ಕೆಲವೊಂದನ್ನು ಜೋಪಾನ ಮಾಡಲೇಬೇಕು ನೀವು. ಸೊ ಈ ಥರ ದೂರದಿಂದ ನೋಡ್ಕೊಂಡು ಹೀಗೆ ಏನು ಸಮಸ್ಯೆ ಮಾಡ್ಕೊಳ್ದೆ ಹೋದರೆ ಇದೇ ರೀತಿ ಹತ್ತು ಸಲ ಈ ಚಾರ್ಮಾಡಿ ಘಾಟಿಗೆ ಬಂದು ನೀವು ಹತ್ತು ಸಲ ಫಾಲ್ಸ ನೋಡ್ಬೋದು. ನೋಡಿ ಇಲ್ಲಿ ಒಂದಿದೆ. So be careful guys monsoon ಟೈಮಲ್ಲಿ. ಆಹಾ, ಏನು ಏನಿದೆ ರೀ, ಏನಿದೆ ನೋಡಿ. ರೋಡಲ್ಲಿ ಯಾರಿಲ್ಲ ಇವತ್ತು, ಗಾಡಿಗಳೇ ಇಲ್ಲ. ಆ್ಯಕ್ಚುಲಿ ನಾನೊಂದು ಈ ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಮಾಡಿಕೊಂಡು ಒಂದು ಐದರಿಂದ ಆರು ವರ್ಷ ಆಯ್ತಾ ಬಂತು. ಸೊ ನಾನು ಇದುವರೆಗೆ ಸ್ಯಾಟರ್ಡೆ ಸಂಡೇ ಟ್ರಿಪ್ ಮಾ ಪ್ಲ್ಯಾನ್ ಮಾಡಿದವನು ಅಲ್ಲ, ಟ್ರಿಪ್ಪಿಗೆ ಹೋದವನು ಅಲ್ಲ. Because of ನನಗೆ ರಜೆ ಸಿಗ್ತಾ ಇರಲಿಲ್ಲ. ಬಟ್ ಏನೋ ನನ್ನ ಲಕ್ಕ ಏನೋ ಗೊತ್ತಿಲ್ಲ, ನನಗೆ ಸ್ಯಾಟರ್ಡೆ ಸಂಡೇ ರಜೆನೂ ಸಿಕ್ತು, ಈಚೆ ಸೈಡು ಮೋಟರ್ ರೋಡ್ಸ್ ಅವ್ರದ್ದು ಆ್ಯನಿವರ್ಸರಿನೂ ಸಿಕ್ತು. ಸೊ ಎಲ್ಲ ಒಂದು ಕೂಡಿ ಬಂದಾಗೆ ಆಗಿಬಿಡ್ತು. ಸೊ ನಾನು ಅಂದ್ಕೊಂಡು ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ಎಲ್ಲರಿಗೂ ರಜೆ ಇರುತ್ತೆ, ಏನು ಚಾರ್ಮಾಡಿ ಘಾಟ್ ಫುಲ್ ರಶ್ ಆಗಿಬಿಡುತ್ತೆ ಅಂದ್ಕೊಂಡೆ. ಬಟ್ ಏನು ಗಾಡಿ ಇಲ್ಲ. Because of ನಾನು ಬೆಳಗ್ಗೆ ಬೇಗ ಬಂದಿದ್ದೀನ ಅದಕ್ಕೋ ಇಲ್ಲ ಇನ್ನು ಮೇಲೆ ಜನಗಳು ಬರೋದೋ ಏನೋ ಗೊತ್ತಿಲ್ಲ. ಬಟ್ ಗಡಿ ಬಂತು ನೋಡಿ, ದೇವಸ್ಥಾನ ಬಂತು. ಚಾರ್ಮುಡಿಯ ಒಂದು ಗಡಿ ಭಾಗದಲ್ಲಿರುವಂಥ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಒಳ್ಳೆ ಪೂಜೆ ಮಾಡಿದ್ದಾರೆ, ಏನೋ ಪೂಜೆ ಇತ್ತ ಅಂತ. ತಂದೆ ಕಾಪಾಡಪ್ಪ. ಫೋಟೋ ಶೂಟ್ ಆಗ್ತಾಯಿದೆ ಇಲ್ಲೊಂದು. ಸೊ ನೋಡಿ ಇಲ್ಲೊಂದು ಫಾಲ್ಸು.
ಸೂಪರ್ ಆಗಿದೆ ಮಾತ್ರ. ನೋಡಿ ಇಲ್ಲೊಂದು ಫಾಲ್ಸು, ಫಾಲ್ಸಿನ ಸುರುಮಳೆ. ಚಾರ್ಮಾಡಿ ಘಾಟಿನಲ್ಲಿ ಒಂದು ಫಾಲ್ಸಿಗಳ ಸುರಿಮಳೆ ಆಗಿದೆ. ಬಂದವರಿಗೆ ಕಣ್ ತುಂಬಿಸ್ಕೊಂಡು ಒಂದು ಆನಂದಿಸಬಹುದಾದಂಥ ಒಂದು ತಾಣ ಆಗಿದೆ ಈಗ. ಹೊಟ್ಟೆ ಬ್ಯೂಟಿ ರೀ. ಇಲ್ಲೊಂದಿದೆ ನೋಡಿ ಫಾಲ್ಸು. ಆಯಿತು, ಒಂದು ಮೂವತ್ತತ್ರ ಆಯಿತಾ ಅಂತ ಫಾಲ್ಸು. ಅಲ್ಲೇ ಒಂದು ಹದಿಮೂರು ಆಗಿತ್ತು, ಮತ್ತು ಅದಾದಮೇಲೆ ಈಗೊಂದು ಒಂದು ಹದಿನೈದು ಹತ್ತತ್ರ ಆಯಿತಾ ಅಂತ. ಸೊ ಕೌಂಟ್ ಇಡಬೇಕಿತ್ತು, ಕೌಂಟ್ ಇಡೋದು ಮರ್ತೋಗ್ಬಿಟ್ಟೆ ನಾನು. ಶೇ ನೋಡಿ ಇಲ್ಲೊಂದು. ಓ ಇದು ಸಹ ತುಂಬ ಚೆನ್ನಾಗಿದೆ. ಇದೆಲ್ಲ ಲಾರಿ ಅವ್ರಿಗೆ ನೋಡಿ ಬಂದು ನಿಲ್ಲಿಸ್ಕೊಂಡು ಒಂದು ಸ್ನಾನ ಗೀನ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಾದ್ರೆ ಅಲ್ಟಿಮೇಟ್ ಆಗಿದೆ. ನೋಡಿ ಇಲ್ಲೇ ಗಾಡಿ ಹಾಕೋಬೋದು. ಫ್ಯಾಮಿಲಿ ಫ್ಯಾಮಿಲಿಯವ್ರು ಏನಾರು ವಿಸಿಟ್ ಮಾಡ್ತಾಯಿದ್ರೆ, ಸೊ ಫುಡ್ ಗಿಡ್ ಏನಾದ್ರು ತಂದ್ಕೊಂಡಿದ್ರೆ ಬ್ರೇಕ್ಫಾಸ್ಟ್ ಹೋಟ್ಲಲ್ಲಿ ತಿನ್ನೋದು ಬೇಡ ಅಂತ ಅವ್ರುಗಳಿಗೆಲ್ಲ. ನೋಡಿ ಇಲ್ಲೊಂದಿದೆ. ಸೊ ಇಲ್ಲೊಂದಿದೆ. ನನಗೊಂದು ಇಷ್ಟವಾದ ಒಂದು ಫಾಲ್ಸ್ ಇದೆ, ಇನ್ನೇನು ಸಿಗ್ತದೆ ಬನ್ನಿ ತೋರಿಸ್ತೇನೆ. ಈಗ ಒಂಚೂರು ಫಾಗ್ ತುಂಬ್ಕೋತಾ ಇದೆ, ಫಾಗ್ ಇರಲಿಲ್ಲ ಇಷ್ಟೊತ್ತು. ನೋಡಿ ಅಲ್ಲೊಂದು ಫಾಲ್ಸ್ ಮೇಲೆಯಿಂದ ಬರ್ತಾಯಿದೆ ನೀರು. ನೋಡಿ ಮೇಲೆ ಫಾಗು ಕಾಣಿಸ್ತಿದೆ ಅನ್ಕೋತೀನಿ, ಮೇಲೆ ಫುಲ್ ಫಾಗ್ ಇದೆ. ಸೊ ಇಲ್ಲೊಂದು ಫಾಲ್ಸ್ ಇದೆ ನೋಡಿ. ಸೊ ಅಲ್ಲಿಂದ ಬಂದರೆ ಇನ್ನೊಂದು ಫಾಲ್ಸು ಸಿಗ್ತದೆ ಈಗ. ನೋಡಿ ಇಲ್ಲಿ ಆ ಮೇಲಿಂದ ಹರಿತಿದೆ ಅನ್ನಲ್ಲ, ಅದೇ ಫಾಲ್ಸ್ ಇಲ್ಲಿ. ಇಲ್ಲಿ ಕೊಟ್ಟಿಗೆಹಾರ ಎಂಟು ಕಿಲೋಮೀಟರ್ ಇದೆ ನೋಡಿ. ಅಲ್ಲಿ ಈಗ ಫಾಗ್ ಕವರ್ ಆಗ್ತಾಯಿದೆ, ಫುಲ್ ಫಾಗ್ ಕವರ್ ಆಗ್ತಾಯಿದೆ ನೋಡ್ಬೋದು. ಫುಲ್ ಅಂದರೆ ಫುಲ್ ಫಾಗ್ ಕವರ್ ಆಗ್ತಾ ಇದೆ. ನಿಮಗೆ ಇನ್ನೊಂದು ಸ್ವಲ್ಪ ಹೊತ್ತು ಏನಂದರೆ ಏನು ಕಾಣಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಏನಾಗ್ಬಿಡ್ತದೆ ಅಂದರೆ, ಈಗ ನಮ್ಮ ಹಳ್ಳಿ ಕಡೆ ಅಜ್ಜಿ ನಮ್ಮ ನಮ್ಮ ಅಜ್ಜಿ ಮನೆ ಕಡೆಯಲ್ಲೆಲ್ಲ ಈ ಗೀಸರ್ ಆಗಲಿ ಇನ್ನೊಂದಾಗಲಿ ಇರೋದಿಲ್ಲ ಅಲ್ಲ. ಸೊ ನೀರು ಕಾಯಿಸೇ ಸ್ನಾನ ಮಾಡಬೇಕು. ಈ ನೀರೊಲೆಗೆ ಏನಾರು ಹಸಿ ಸೌದೆ ಹಾಕ್ಬಿಟ್ರೆ ಹೊಗೆ ತುಂಬ್ಕೊಳ್ಳುತ್ತಲ್ಲ, ಸೊ ಹಾಗೆ ಹೊಗೆ ತುಂಬ್ಕೊಬಿಡುತ್ತೆ, ನಿಮಗೇನು ಕಾಣಲ್ಲ.
ಇಲ್ಲೊಂದಿದೆ ನೋಡಿ ಫಾಲ್ಸು. ನೋಡಿ ಇಲ್ಲೊಂದು ರೋಡ್, ಹಾಂ ಇದೆ ಇದೆ. ಈ ಫಾಲ್ಸಿಗೆ ನಾನು ತುಂಬ ಸಲ ಈ ಮಳೆ ಟೈಮಲ್ಲಿ ಬರಬೇಕು ಮಳೆ ಟೈಮಲ್ಲಿ ಬರಬೇಕು ಅಂತ ಅನ್ಕೋತಿದ್ದೆ, ಬಟ್ ಮಳೆ ಟೈಮಲ್ಲೇ ಬಂದಿದ್ದೇನೆ. ನೋಡಿ ಹೇಗಿದೆ, ಅಲ್ಟಿಮೇಟ್ ಆಗಿದೆ ಮಾತ್ರ. ಈ ಫಾಲ್ಸಿಗೆ ಬನ್ನಿ, ಈ ಫಾಲ್ಸಲ್ಲಿ ರೋಡ್ ಸೈಡಲ್ಲೇ ಗಾಡಿ ನಿಲ್ಲಿಸ್ಕೊಡಿ, ಇಲ್ಲಿ ಆಟಾಡಿ, ಎಷ್ಟು ಬೇಕಾದರೂ ಆಟಾಡಿ. ನೋಡಿ ಅಲ್ಲಿ ಆ ನೀರ ಹತ್ರ ಹೋಗಿ ಆಟಾಡಿ, ಏನು ಸಮಸ್ಯೆ ಇಲ್ಲ, ಏನು ತೊಂದರೆನೂ ಇಲ್ಲ. ಬಟ್ ಬೇರೆ ಫಾಲ್ಸ್ಗಳಿಗೆ ಇಳಿಲಿಕ್ಕೆ ಹೋಗಬೇಡಿ, ತುಂಬಾ ಡೇಂಜರ್ ಇರುತ್ತೆ. ನೋಡಿ ಇದು ರೋಡ್ ಸೈಡು, ಏನು ಸಮಸ್ಯೆ ಇಲ್ಲ ನಿಮ್ಗೆ. ಇಲ್ಲಿ ಗುಂಡಿ ಆಗಲಿ ಇನ್ನೊಂದಾಗಲಿ ಏನು ಸಮಸ್ಯೆ ಇಲ್ಲ, ನೀವು ಅಲ್ಲಿ ನಿಂತ್ಕೊಂಡು ಆರಾಮಾಗಿ ಆಟ ಆಡ್ಬೋದು, ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಬೋದು ನೀವು. ಸೊ ನೋಡಿ ಇಲ್ಲೊಂದು ಫಾಲ್ಸ್ ಇದೆ. ಸೊ ಇದರೊಟ್ಟಿಗೆ ಇನ್ನೆರಡು ಫಾಲ್ಸ್ ಮಿಸ್ ಮಾಡಿಕೊಂಡೆ ನಾನು, ಕ್ಯಾಮರಾ ಆಫ್ ಆಗಿಬಿಡ್ತು, ನಾನು ನೋಡೇ ಇಲ್ಲ, ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡೆ, ಬಟ್ ಕ್ಯಾಮರಾ ಆಫ್ ಆಗಿತ್ತು. ಇನ್ನೆರಡು ಫಾಲ್ಸ್ ಮಿಸ್ ಆಯಿತು. ಸೊ ಯಾರೆಲ್ಲ ಈ ಚಾರ್ಮಾಡಿ ಘಾಟಿಗೆ ಬಂದಾಗ ಫಾಲ್ಸಲ್ಲಿ ಆಡಬೇಕು ಅಂತ ಆಸೆ ಇದ್ದರೆ, ಸೊ ಒಂದು ಬಂದುಬಿಟ್ಟು ನಮ್ಮ ವ್ಯೂ ಪಾಯಿಂಟ್ ಹತ್ರ ಇದೆ. ಸೊ ಎರಡು ಬಂದುಬಿಟ್ಟು ನಮ್ಮ ಅಣ್ಣಪ್ಪ ಸ್ವಾಮಿ ಟೆಂಪಲ್ ಇದೆಯಲ್ಲ ಗಡಿ ಭಾಗದಲ್ಲಿ, ಸೊ ಆ ಟೆಂಪಲ್ನ ಮಿ ವಿಸಿಟ್ ಮಾಡಿಕೊಂಡು ನೀವು ಈಚೆ ಕೊಟ್ಟಿಗೆಹಾರ, ಸಕಲೇಶ್ಪುರ, ಮೂಡುಬಿದ್ರಿ, ಮೂಡಿಗೆರೆ ಸೈಡ್ ಬರುವಾಗ ಒಂದು ಫಾಲ್ಸ್ ಈಗ ನಾನು ತೋರಿಸಿದ್ನಲ್ಲ, ಇದಲ್ಲ ಇದ್ರ ಹಿಂದೆ ತೋರಿಸಿದ್ನಲ್ಲ, ಸೊ ಆ ಫಾಲ್ಸ್ ಹತ್ರ ನೀವು ಆಟ ಆಡ್ಬೋದು, ನೀರನ್ನ ಮುಟ್ಬೋದು, ನೀರ ಜೊತೆ ನಿಂತ್ಕೊಂಡು ಫೋಟೋನಾರು ತೊಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಓಕೆ ಬನ್ನಿ, ನೆಕ್ಸ್ಟ್ ಡೇ ಯಾವ ಫಾಲ್ಸ್ ಸಿಗ್ಬೋದು ಏನು ನೋಡುವ, ಅದೇಗಿದೆ ಅಂತ ನೋಡುವ. ಸೊ ಇನ್ನೊಂದು ದೊಡ್ಡ ಫಾಲ್ಸ್ ಇದೆ. ಸೊ ಲಾಸ್ಟ್ ಟೈಮು ನನಗೆ ನೀರಿರಲಿಲ್ಲ, ಸೊ ಹಾಗಾಗಿ ನನಗೆ ಗೊತ್ತಾಗಿಲ್ಲ. ಸೊ ನಾನು ಎಷ್ಟು ಸಲ ಚಾರ್ಮುಡಿಯಲ್ಲಿ ವಿಸಿಟ್ ಮಾಡಿದ್ರು ಆ ಫಾಲ್ಸು ನನ್ನ ಕಣ್ಣಿಗೆ ಬಿದ್ದಿಲ್ಲ. ಲಾಸ್ಟ್ ಟೈಮ್ ನಾನೇನೋ ಸಂಜೆ ಬರುವಾಗ ಟ್ರಿಪ್ಪಲ್ಲಿ ಹೋಗಿ ಮುಗಿಸ್ಕೊಂಡು ಬರುವ, I think Belur Halebidu ಎಲ್ಲ ಹೋಗಿದ್ದೆ, ನನಗೆ ನೆನಪಿಲ್ಲ. ಬರೋ ಟೈಮಲ್ಲಿ ನೀರು ಸೌಂಡ್ ಕೇಳಿ ನಿಲ್ಸಿದ್ರೆ ಆಹಾ ಹಾ ಹಾ ಎಷ್ಟು ದೊಡ್ಡ ಫಾಲ್ಸ್ ಅಂತೀರಾ. ಹೋಗ್ಬೋದು, ಬಟ್ ಹೋಗ್ಲಿಕ್ಕೆ ಆಗ ಬಿಡ, ಹೋಗ್ಬೋದು ಬಟ್ ಹೋಗಬೇಡಿ, ಯಾಕಂದರೆ ಯಾರು ಹೋಗಿಲ್ಲ. ಸೊ ಡಿಫಿಕಲ್ಟ್ ಇದೆ, ಪೊಲೀಸು ಸಹ ಇರ್ತಾರೆ. ಸೊ ಒಂದಕ್ಕೆ ಎರಡು ದಯಮಾಡಿ ಮಾಡ್ಕೋಬೇಡಿ. ವಾಯ್ಸ್ ಚೇಂಜ್ ಆಗ್ತಿದೆಯಾ ಅಂತ ನನ್ನದು. ನಾಳೆ ಏನಾದ್ರು ಹಾಸ್ಪಿಟ್ಲ್ ಸೈಡ್ ಹೋಗೋ ಪರಿಸ್ಥಿತಿ ಇದೆಯಾ? ಸೊ ನೋಡಿ ಇವತ್ತು ನಾಳೆ ಫುಲ್ಲು ಇಲ್ಲೇ ಆಗೋಗ್ಬಿಡ್ತದೆ ಟ್ರಿಪ್ಪು. ಸೊ ಇನ್ನು ನಾಳೆ ನೈಟು ನಾನು ಮನೆಗೆ ಹೋಗಿ ಮನೆಯಿಂದ return Dharmasthala Monday. So Monday Dharmasthala ಆದಮೇಲೆ ಟ್ಯೂಸ್ಡೇ ಒಂದು ಸಣ್ಣ ಟ್ರಿಪ್ಪು ಪ್ಲ್ಯಾನ್ ಆಗಿದೆ. ಬಟ್ ಎಲ್ಲ ರೆಡಿ ಆಗಿಲ್ಲ, ಬಟ್ ಒಂದು ಪ್ಲ್ಯಾನ್ ಮಾಡಿದ್ದೇನೆ. ಮನಸ್ಸಿಲ್ಲ ಹೋಗಲಿಕ್ಕೆ, because of ಎಲ್ಲದರಲ್ಲೂ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ, ಮೊಬೈಲ್ ಸ್ಟೋರೇಜ್ ಫುಲ್ ಆಗಿದೆ. ಸೊ ಇದು ಸಹ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಸೊ ಇದನ್ನು ಕಾಪಿ ಮಾಡೋಣ ಅಂದ್ಕೊಂಡ್ರೆ ಲ್ಯಾಪ್ಟಾಪ್ ಚಾರ್ಜರ್ ಕಟ್ ಆಗಿಬಿಟ್ಟಿದೆ. ನೋಡಿ ಅಲ್ಲೊಂದು ಫಾಲ್ಸ್ ಇದೆ, ಕಟ್ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ತಂದು, ಸೊ ಮನೆ ಹತ್ರನೂ ಸ್ವಲ್ಪ ನಾನೇನು ಆಚೆ ಈಚೆ ನೋಡಿಲ್ಲ, ಜೋರು ಮಳೆ ಬರ್ತಾಯಿದೆ ಊರಲ್ಲೂ ಸಹ. ಸೊ ಅದನ್ನೆಲ್ಲ ಒಂಚೂರು ಸರಿ ಮಾಡುವ ಅಂದ್ಕೊಂಡಿದ್ದೀನಿ. ಸೊ ಏನಾಗ್ತದೆ ಗೊತ್ತಿಲ್ಲ. ಎಲ್ಲ ಸೋಮವಾರ ಸಂಜೆ ಬಿಟ್ಟದು ನೋಡಿ. ಇಲ್ಲಿ ಭಗವಾನ್ ಅಣ್ಣಪ್ಪ ಸ್ವಾಮಿ ಇದು ಟೆಂಪಲ್ ಆಗಿದ್ದ ತಕ್ಷಣ ಇದ್ರ ಕೆಳಗೆ ನಿಮಗೆ ಫಾಲ್ಸ್ ಇದೆ. ಸೊ ಎವ್ರಿ ಟೈಮ್ ಇಲ್ಲಿ ಪೊಲೀಸ್ ನಿಂತಿರ್ತಾರೆ, ಸೊ ಬಿ ಕೇರ್ಫುಲ್ ಆಗಿರಿ. ನೋಡಿ ಇಲ್ಲಿ ಹರಿತಾ ಇದೆ. ಸೊ ಇಲ್ಲೊಂದು ಫಾಲ್ಸ್ ಇದೆ ನೋಡಿ, ಇಲ್ಲೊಂದು ಸೂಪರ್ ಆಗಿದೆ ಮಾತ್ರ. ಅದರೊಟ್ಟಿಗೆ ಒಟ್ಟೊಟ್ಟಿಗೆ ನಿಮ್ಗೆ ಇಲ್ಲೊಂದು ಫಾಲ್ಸ್ ತೋರಿಸ್ತೇನೆ ರೀ, ಒಂದು ಸೆಕೆಂಡು. ಸೊ ಸೈಡಿಗೆ ಹಾಕೊಳ್ಳುವ ಗಾಡಿ ನೋಡಿ, ಇಲ್ಲಿ ಮೈ ತುಂಬಿ ಹರಿಯುತ್ತಿರುವಂತಹ ಒಂದು ಫಾಲ್ಸ್ ನಿಮಗೆ ಇಲ್ಲೊಂದು ನೋಡ್ಬೋದು. ಈಗ ಇದೇ ಫಾಲ್ಸ್ ನಾನು ಹೇಳಿದ್ದು ನೋಡಿ. ಅಲ್ಲೊಂದು ಟೆಂಪಲ್ ಇದೆ, ಆ ಟೆಂಪಲ್ದು ಟರ್ನ್ ಆಗುವಾಗನೇ ನಿಮಗೆ ಫಾಲ್ಸು. ಸೊ ಏನು ಫೋರ್ಸಲ್ಲಿ ಹರಿತಿದೆ ಸ್ವಾಮಿ ನೀರು, ಅಬ್ಬಬ್ಬಬ್ಬಬ್ಬಬ್ಬ ದೇವರೇ. ಸೊ ನೋಡಿ ಹೇಗಿದೆ, ಸೂಪರ್ ಆಗಿದೆ ಮಾತ್ರ, ಭಾರಿ ದೊಡ್ಡದು ಫಾಲ್ಸ್ ಇದು. ಸೊ ಇದಕ್ಕೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋಕೆ ಏನಾದ್ರು ಜಾಗ ಇದ್ಬಿಟ್ಟಿದ್ರೆ ಯಾವನು ಬಿಡ್ತಿದ್ದಿಲ್ಲ, ಎಲ್ಲ ಹೋಗ್ಬಿಡೋಣ. ಸೊ ಅಲ್ಲಿಂದ ಅಲ್ಲಿ ನೀರು ಬಿದ್ದು, ಸೊ ಅಲ್ಲೊಂದು ನೋಡಿ ಅಲ್ಲಿಂದ ಮತ್ತೆ ನೀರು ಬೀಳ್ತಾ ಇದೆ. ಸೊ ಒನ್ ಸ್ಟೆಪ್, ಎರಡು ಸ್ಟೆಪ್ಪು, ಸೊ ಅಲ್ಲೊಂದು ಮೂರು, ಅಲ್ಲೊಂದು ನಾಲ್ಕು ಸ್ಟೆಪ್ ಇದೆ. ಸೊ ನಾಲ್ಕು ಸ್ಟೆಪ್ಪು, ನಾಲ್ಕು ಸ್ಟೆಪ್ ಫಾಲ್ಸ್ ಅಂದಂಗೆ ಆಯ್ತು ಈಗ. ಸೊ ನೋಡಿ ಸೂಪರ್ವಾಗಿದೆ ಮಾತ್ರ, ಏನು ಫೋರ್ಸ್ ಇದೆ ರೀ ಸಿ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಆ್ಯಕ್ಚುಲಿ ಒಳ್ಳೆ ಫಾಲ್ಸ್ ಅಂದರೆ ಸೂಪರ್ವಾಗಿರೋ ಫಾಲ್ಸ್ ನೋಡಿ. ಅಲ್ಲಿಗೆಲ್ಲ ಹೋಗಿ ನಿಂತ್ಕೊಂಡು ಆಟ ಆಡ್ಬೋದು, ಬಟ್ ಹೋಗ್ಲಿಕ್ಕಾಗಲ್ಲ ಅಷ್ಟೇ, ಅಷ್ಟೇ ಡೇಂಜರಸ್ ಇದೆ ಮಾತ್ರ. ನೀವು ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಸೀದಾ ಹೋಗೋದೆ, ಸೀದಾ ಆ ನದಿಗೆ ಸೇರ್ಕೊಳ್ಳೋದು ನೀವು, ಇನ್ನೆಲ್ಲೂ ಸೇರ್ಕೊ. ಸೊ ಹೋಗ್ಲಿಕ್ಕೆ ಹೋಗಬೇಡಿ, ಏನು ಮಾಡ್ಲಿಕ್ಕೆ ಹೋಗ್ಬೇಡಿ, ಜಸ್ಟ್ ಬನ್ನಿ ನೋಡಿ. ಈಗ ಮೊಬೈಲ್ ತೆಗೀರಿ, ಈಗ ಒಂದು ಒಳ್ಳೇದೊಂದು ವೀಡಿಯೋ ಮಾಡ್ಕೊಳ್ಳಿ, ಸೀದಾ ಹೋಗ್ತಾ ಇರಿ, ನಿಂತ್ಕೋಬೇಡಿ. ನಾನು ಯಾವಾಗಲೂ ಹೇಳೋದಷ್ಟೇ. ಸೊ ನೋಡಿ ಒಳ್ಳೆ ವ್ಯೂ ಇದೆ. ಸೊ ಸೂಪರ್ವಾಗಿದೆ ಮಾತ್ರ. ಸೊ ಫಾಲ್ಸ್ ನೋಡಿ ಸೂಪರಾಗಿದೆ ಅಲ್ಲ. ಸೊ ನನಗೊಂದು ಡೌಟ್ ಇದೆ ನನ್ನ ಬೈಕ್ ವಿಷಯದಲ್ಲಿ. ಬೈಕ್ ವಿಷಯ ಅಂತ ಬೈಕಲ್ಲೆಲ್ಲ ಡೌಟ್ ಇರೋದು. ಸೊ ಈ ಫಾಗ್ ಲೈಟದೊಂದು ನಡೀತಾ ಇದೆ, ಏನಂತ ಗೊತ್ತಿಲ್ಲ. ಸೊ ನಾನು ಸಹ ಎರಡು ಫಾಗ್ ಲೈಟ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಬಟ್ ಈ ಫಾಗ್ ಲೈಟು ಆನ್ ಮಾಡ್ಕೊಂಡು ಹೋದರೆ ನಮಗೆ ಫೈನ್ ಆಗ್ತಿರೋದಾ, ಇಲ್ಲ ಜಸ್ಟ್ ಇನ್ಸ್ಟಾಲ್ ಆಗಿದ್ರೂ ಫೈನ್ ಆಗ್ತಿದ್ದಾರಾ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಯಾರಿಗಾದರೂ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಗೊತ್ತಿದ್ದರೆ ನನಗೊಂದು ಕಮ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೂ ಹೆಲ್ಪ್ಫುಲ್ ಆಗ್ತದೆ. ಸೊ ರೈ.